ಕಲಬುರಗಿಗೆ ಅಂಟಿಕೊಂಡಿರುವ ಭಕ್ತಿಗೆ ಹೆಸರಾದ ಊರ ಸುಕ್ಷೇತ್ರ ಅಜಾತ್ಪುರ. ಇಲ್ಲಿಯ ವಿಘ್ನೇಶ್ವರ, ಸಿದ್ಧಲಿಂಗೇಶ್ವರ, ಬಜರಂಗಬಲಿ, ಬಸವೇಶ್ವರ ಎಲ್ಲ ಅಧಿದೈವ ಶಕ್ತಿಗೆ ಅನಂತ ಕೋಟಿ ದರ್ಗಾ ಭಾವೈಕ್ಯತೆಯ ಈ ಊರಿನ ದಿವ್ಯ ಶಕ್ತಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಗುರು ಹಿರಿಯರೇ, ತಾಯಿ ತಂದೆರೇ, ಅಕ್ಕ ತಂಗಿಯರೇ, ಚಿಕ್ಕ ಮಕ್ಕಳೇ, ಓಡಾಡ್ಕೊಂತ ಕೇಳವ್ರೆ, ಗದ್ದಲ ಮಾಡವ್ರೆ, ಮ್ಯಾಳಗಿ ಮೇಲೆ ಕುಂತ ಕೇಳವ್ರೆ, ತಡ ಮಾಡಿ ಬರವ್ರೆ, ನಿಮ್ಮೆಲ್ಲರ ಪವಿತ್ರ ಹೃದಯದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಗೈದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾರೆ. ನಾವು ರಾಜಕೀಯ ಗುಲಾಮರಾಗಿವಿ, ರೊಕ್ಕದ ಗುಲಾಮರಾಗಿವಿ, ಸಾವ್ಕಾರ ಗುಲಾಮರಾಗಿವಿ, ಹೆಂಡ್ರ ಗುಲಾಮರಾಗಿವಿ, ಮತ್ತೊಂದು ಮತ್ತೊಂದು ಅಧಿಕಾರ ಗುಲಾಮರಾಗಿವಿ. ಅದು ಗುಲಾಮ್, ಇದು ಗುಲಾಮ್. ಗುರುವಿನ ಗುಲಾಮ್ ಯಾರೂ ಆಗಿಲ್ಲ. ಅವು ಗುರುಗಳು ಈಗ ಗುರ್ರಲ್ಗತ್ತವ್ರು. ಅವು ಪಕ್ಕ ಅವು ಗುರುಗಳಿಲ್ಲ, ನೀವು ಪಕ್ಕ ಶಿಷ್ಯರಿಲ್ಲ. ಹೆಂಗಿದ್ರು ಸಿದ್ಧಲಿಂಗ ಮುತ್ಯವರು? ಅವ್ರದ್ದು ಹೆಸರು ತೆಗೆದ್ರೆ ಸಿದ್ಧಲಿಂಗ ಅಂದ್ರೆ ಹಸಿವೆಲ್ಲ ಹೋಗ್ತದೆ ನೋಡ್ರಿ. ಗಣೇಶ್ ಚತುರ್ಥಿ ಬರ್ತದೆ, ಅವತ್ತೇ ಮಂಗಲ ಇರ್ತದೆ ನಿಮಗೆ ಪುರಾಣ. ಗಣೇಶ್ ಚತುರ್ಥಿ ದಿವಸ ಭಾಳ ಹುಷಾರದಾರ ಇಲ್ಲೆಲ್ಲ. ಹ್ಞೂ ಅದೆಲ್ಲ ಇಟ್ಕೊಂಡೇ ಮಾಡ್ಯಾರ. ನಿನ್ನೆ ಅಂತಿಂತ ಕಡುಬು ಎಷ್ಟು ಚಂದ್ರಿ, ಅಬಾ ಬಾ ಬಾ ಬಾ. ನನಗೂ ಕಟ್ಟು ಕೊಟ್ಟಿರು, ಇನ್ನೂ ಡೇಕರಿಗೆ ಅವೇ ಹೊಂಟಾವ್. ಸುಮ್ಮನೆ ಆಗಲ್ರಿ ಅವು. ಮಕ್ಕಳು ಹೈರಾಣಾಗ್ಯಾರ ಇಲ್ಲೆಲ್ಲ ತಾಯಂದಿರು, ನಮ್ಮ ಗೌಡತಿಯವರು ಇವರೆಲ್ಲ ಭಾಳ ಮಂದಿ ಹೈರಾಣ ಆಗ್ಯಾರ ಎಲ್ಲರೂ. ಒಬ್ರಿಬ್ಬರು ಆಡಿದ್ರೆ ಆಗಲ್ಲದು. ಒಂದು ಕಾರ್ಯ ಮಾಡ್ಬೇಕಾದ್ರೆ ನಿಮ್ಮ ತಾಯಂದಿರೇ ನಿಮ್ದು ಎಷ್ಟು ವರ್ಣನೆ ಮಾಡಿದ್ರು ಕಮ್ಮದ್ರಿ ಯವ್ವ ನಮ್ಮವ್ವ. ಇವತ್ತು ಎಷ್ಟು ಚಂದ ಬಂದಿರಿ. ಇವತ್ತು ನಾ ಒಂದ್ರ ತನ ಹೇಳ್ತೀನಿ ಪುರಾಣ. ಏ ಯವ್ವ, ಹಾಂ, ಆಕಡಿಕಿ ತೂಕುಡಿಕಿ ಬ್ಯಾಸರ್ಕಿ ಬರಬಾರ್ದು, ಅದು ಬರೋದ್ರಾಗೆ ಮುಗಿಸ್ತೀನಿ. ಓ ಆಕಡ್ಸ್ಕೊಂಡ್ ಇದ್ರ ಬಾಯ ಬಾಳೆ ಯಾವ ಬಿಡ್ತದೆ ಯವ್ವ, ಹಿಂಗೆ ಬರಬಾರ್ದು ಆಕಡಿಕಿ. ಹಿಂಗೆ ನಿಮ್ಮೂರಾಗಿಲ್ಲ, ಆ ಕಡೆ ನಾವು ಬೇರೆ ಊರಾಗ. ನಿಮ್ಮೂರಾಗ ಕರೆಕ್ಟ್ ಅದ, ಬೈಯಂಗಿಲ್ಲ, ಆಶೀರ್ವಾದ ಮಾಡ್ತೀರಿ. ರೊಟ್ಟಿ ತಂದಿರಿ ಯವ್ವ? ಇಲ್ಲ ಯವ್ವಾ ಅಂದ್ರ ನಾ ಟುಸ್ ಅನ್ನಂಗಿಲ್ಲ, ಟಬ್ ಅಂತೀನಿ. ಎಷ್ಟು ಚಂದ ನೋಡ್ರಿ. ಹ್ಞೂ ಆ ವಿಭೂತಿ ಅದಲ್ರಿ ಒಳಗ, ಅದು ಅಲ್ಲಿ ಕುರ್ಚಿ ಮೇಲೆ ತಂದು ಇಡ್ಬೇಕು ನೋಡ್ರಿ. ಎಲ್ಲರೂ ವಿಭೂತಿ ಹಚ್ಕೊಂಡು ಕೊಡ್ಬೇಕು, ಎಲ್ಲರೂ ವಿಭೂತಿ ಹಚ್ಕೊಂಡು ಕೊಡ್ಬೇಕು, ಚಂದ ಕಾಣಿಸ್ತದ. ವಿಭೂತಿ ಹಚ್ಚಬೇಕು. ನಮ್ಮ ದೇಶದ ಸಂಸ್ಕೃತಿ, ನಮ್ಮ ನಾಡಿನ ಕಲ್ಯಾಣ ನಾಡಿನೊಳಗೆ ನಾವು ಅದೀವಿ ಅಂದ ಬಳಕ ವಿಭೂತಿ, ಅಷ್ಟಗಂಧ, ಕುಂಕುಮ ಎಷ್ಟು ಚಂದ ನೋಡ್ರಿ, ಎಷ್ಟು ಚಂದ ಕುಂತೀರಿ ಎಲ್ಲ ಸೆರಗ್ ಗಿರಗ್ ಹಚ್ಕೊಂಡು ವಿಭೂತಿ ಹಚ್ಕೊಂಡು. ಹಾ, ಈಗ ಹಚ್ಕೋಬೇಡ್ರಿ, ನೀರ್ ಬಿಟ್ಟು ಹೋಗ್ಯಾವ, ಇರ್ಲಿ. ಮಗನೊಂದು ಹಡದೇನಲ್ಲ, ಮದವಿ ಗಂಡ ಮನೆಯಾಗಿಲ್ಲ. ಮದುವೆ ಗಂಡ ಮನೆಯಾಗಿಲ್ಲತ್ತ ಮಗ ಹಡ್ದಾನಂತ, ಹಡ್ದಾಳಂತ. ಹೆಂಗ ಹಡ್ದಿರ್ಬೇಕಿ? ಮೊನ್ನೆ ಬಸ್ಸುರಿಲ್ಲದೆ ಮಗ ಹಡ್ದೆ ಅವತ್ತು ಹೇಳಿದ್ರಿ, ಇವತ್ತು ಗಂಡ ಇಲ್ಲಾರ್ದೆ ಮಗ ಹೆಂಗ ಹಡ್ದ? ಇದೇನು ಹೇಳಕತ್ತೀರಿ ನೀವು? ಜಾಣಿನ ಸುಳ್ಳು ಹೇಳೋದಿಲ್ಲ, ನಾರಿಯರು ಕೇಳರಿ ಸೊಲ್ಲ, ಎಣ್ಣೆ ತುಪ್ಪ ಎರಿಯಲಿಲ್ಲ. ಎಷ್ಟು ಚಂದ ಹೇಳ್ತಾಳ, ಬಸುರಿ ಆಗಿಲ್ಲ, ನಾರಿಯರು ಕೇಳರಿ ಸೊಲ್ಲ, ಪಾರ ಒಂದು ಹುಟ್ಟಿತಲ್ಲ. ಹೇಗ್ರಿ, ಹೆಂಗ ಹುಡ್ತಾನೆ ಮಗ? ಮಗನೊಂದು ಹಡದೇನಲ್ಲ, ಮದುವಿ ಗಂಡ ಮನೆಯಾಗಿಲ್ಲ. ಮಗ ಹಡದಾಳ, ಮದ್ವಿ ಗಂಡನೇ ಇಲ್ಲ. ಗಂಡ ಇಲ್ಲಾರ್ದೆ ಮಗ ಹಡ್ಲಿಕ್ಕೆ ಬರ್ತದ್ರಿ? ಎಷ್ಟು ಚಂದ. ಪ್ರಪಂಚ ಜೀವನದೊಳಗೆ ಬರಂಗಿಲ್ಲ. ಯಾವಾಗ ಪಾರಮಾರ್ಥಕ್ಕೆ ಬರ್ತೀವಿ. ಪಾರಮಾರ್ಥ ಅಂದ್ರೆ ಏನ್ರಿ? ಅಧ್ಯಾತ್ಮ. ಅಧ್ಯಾತ್ಮ ಅಂದ್ರೆ ಏನ್ರಿ? ಸತ್ಸಂಗ. ಸತ್ಸಂಗ ಅಂದ್ರೆ ಏನ್ರಿ? ಪುರಾಣ. ಪುರಾಣ ಅಂದ್ರೆ ಏನ್ರಿ? ಪ್ರವಚನ. ಯಾವಾಗ ಈ ಕಡೆ ಬರ್ತೀವಿ ಅದು ಭಕ್ತಿಲಿಂದ ಬರ್ಬೇಕು. ಹ್ಮ್ ಸುಮ್ ಬಂದು ಹಿಂಗೆ ಮಾಡಿದೆ, ನಾನು ಬಂದಿನವ ಹೆಂಗೆ, ಹಂಗಿಲ್ಲ. ಭಕ್ತಿಯಿಂದ ಬಂದಿ ಅಂದ್ರ ಸ್ವಲ್ಪ ನಾವು ಹೇಳಿದ್ದು ತಿಳಿತದ. ನಾವು ಹೊರಗಿಂದ ಹೇಳಂಗಿಲ್ಲ, ನಿಮ್ಮ ಒಳಗೆ ಇರ್ತದ. ನಿಮ್ಮ ಅರಿವು ಚೇತನವನ್ನ ನಿಮಗೆ ಗುರುತು ಮಾಡಿಸೋ ಸಲುವಾಗಿ ನಿಮ್ಮೊಳಗೆ ಅದ, ನಿಮ್ಮಲ್ಲಿ ಇದ್ದಿದ್ದೇ ನಾವು ನೆನಪು ಮಾಡಿಕೊಡ್ತೀವಿ ಅಷ್ಟೇ. ಅದಕ್ಕೆ ಅರಿವೇ ಗುರು ಅಂದ್ರು. ಮಗ ಹಡ್ಲಿಕ್ಕೆ ಬರ್ತದೆ, ಹೆಂಗ ಬರ್ತದೆ? ಮಗನೊಂದು ಹಡ್ದೇನಲ್ಲ, ಮದವಿ ಗಂಡ ಮನಿಯಾಗಿಲ್ಲ. ಮಗನೊಂದು ಹಡ್ದೇನಲ್ಲ, ಮದುವೆ ಗಂಡ ಮನಿಯಾಗಿಲ್ಲ. ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳೇಳೋದಿಲ್ಲ, ಜಾಣಿನ ಸುಳ್ಳೇಳೋದಿಲ್ಲ, ಜಾಣಿನ ಸುಳ್ಳೇಳೋದಿಲ್ಲ. ಮಗನೊಂದು ಹಡ್ದೇನಲ್ಲ, ಮದುವೆ ಗಂಡ ಮನಿಯಾಗಿಲ್ಲ. ಹ್ಮ್ ಹ್ಮ್ ಕಡಕೋಳ ಮಡಿವಾಳಪ್ಪನವ್ರು ಹೇಳ್ತಾರೆ ಏನಂತ, ನಾ ಮದುವೆ ಗಂಡ ಮನೆಯಾಗಿಲ್ಲಾರ್ದೆ ಹೆಂಗ ಹಡ್ದೀನಿ ಅಂತ ಕೇಳಿದ್ರೆ, ಕಡಕೋಳ ಮಡಿವಾಳಪ್ಪ ಮುಂದೆ ಈ ಪುರಾಣದಾಗ ಬರ್ತದ ಅವಂದನು ಚರಿತ್ರೆ. ಎಂಥ ಮಗನಿಗೆ ಹಡ್ದಾಳ ಅಂದ್ರೆ ಜ್ಞಾನ. ಮುಕ್ತಿಗೆ ಮೂರು ದಾರಿಯವಂತ ಒಂದು ಭಕ್ತಿ, ಜ್ಞಾನ, ವೈರಾಗ್ಯ. ಮೂರು ಮಕ್ಕಳು ಹಡ್ಲಿಕ್ಕೆ ಬರ್ತದೆ ಯಾರಿಗೆ? ಸಮರ್ಥನಾಗಿರ್ತಕ್ಕಂಥ ಸದ್ಗುರುನಾಥ ತಾಯಿ ಆಗಿದ್ದಾನೆ. ಸತ್ತು ಚಿತ್ತು ಆನಂದ ರೂಪ, ಚಿದಾನಂದ ರೂಪ, ನಿರಾಕಾರಿ ನಿರ್ಗುಣ ಚಿದಾನಂದ ರೂಪ. ಮನೋಬುದ್ಧಿ ಅಹಂಕಾರ ಚಿತ್ತ ನೀನಾಹಂ ನಚ ಶ್ರೋತ್ರ ಜಿಹ್ವೆ ನಚ ಗ್ರಾಣ ನೇತ್ರೆ. ಮನಸ್ಸು ನೀ ಅಲ್ಲ, ಚಿತ್ತ ನಿಂದಲ್ಲ, ಕಣ್ಣು ನೀ ಅಲ್ಲ, ಮೂಗು ನೀ ಅಲ್ಲ, ಆದ್ರ ನೀ ಇದ್ದಿ. ಯಾವದಿದ್ದಿ ಅಂದ್ರ ಸತ್ತು ಚಿತ್ತು ಆನಂದ ರೂಪ. ಈಗ ನೀವು ಆದಿಗೊಂಟು ಹೋಗಲ್ ಕೊಡ್ತೀರಿ ಅಂತ ತಿಳಿರಿ, ನಿಮ್ಮ ಹೆಸರು ನನಗೆ ಗೊತ್ತಿಲ್ಲ, ನಿಮ್ದೊಂದು ಟಾವಿಲ ಹೆಗಲ್ ಮ್ಯಾಲಿನ ತೆಳಗ್ ಬಿತ್ತು, ನೀವು ಹಂಗೆ ನಡೆದ್ರಿ ನೋಡ್ಲಾರ್ದೆ. ನಾ ಏನು ಕರಿತೀನಿ, ಓ ಉಸ್ಕುಸ್ ಓ ಉಸ್ಕುಸ್ ಅಂತ ಕರಿತೀನಿ ನಾನು. ನೀವು ಹೊಳ್ಳಿ ನೋಡ್ತೀರಿ, ನಿಮ್ಮ ಹೆಸರು ಉಸ್ಕುಸ್ಕದ, ಮತ್ತೆ ಯಾಕೆ ಹೊರ ಹೊಳ್ಳಿ ನೋಡ್ತೀರಿ? ಉಸ್ಕುಸ್ಕಂದ್ರೆ ನೀವು ಯಾಕೆ ಹೊಳ್ಳಿ ನೋಡ್ತೀರಿ? ಖರೇನೆ ನಿಮ್ಮ ಹೆಸರು ಇದ್ದಿದ್ದು ಉಸ್ಕುಸ್ಕೆ ಖರೆ. ಯಾಕಂದ್ರೆ ನಿಮಗೆ ಅರಿವು ಮಾಡಿಕೊಡ್ತಕ್ಕಂಥ ಚೇತನ ಸ್ವರೂಪ ನೀವು ಅದೀರಿ. ನಿಮಗೆ ತೊಟ್ಲಾಗ ಹಾಕದ ಬಳಕ ನಿಮಗೆ ಹೆಸರಿಟ್ಟಾರ. ಅದ್ರಕ್ಕ ಮೊದಲು ನೀವೇನಿದ್ದೀರಿ, ಎಲ್ಲಿದ್ದೀರಿ? ಬರಂಗಿಲ್ಲ. ಯಾರು ನೀನು? ನಾ ಇಂಥವ್ರ ಮಗ, ಇಂಥ ಗೌಡ, ಇಂಥ ಹಿಂಗೆ ಇದ್ದೇವ್ರಿ, ಹಿಂಗೆ ಸಾವ್ಕಾರ ಇದ್ದೇವು. ನೀ ಯಾವೂರ್ ಗೌಡ, ಯಾವೂರ್ ಸಾವ್ಕಾರ ಕೇಳ್ತ, ನೀ ಯಾರಂದ್ರೆ ಹೇಳಕ್ ಬರಂಗಿಲ್ಲ. ಆರು ನೀನು ಎಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ. ನಿಜಗುಣ ಶಿವಗಳು ಹೇಳ್ತಾರೆ, ನಾ ಎಲ್ಲಿಂದ ಬಂದೀನಿ, ಏನು ಮಾಡಾಕತ್ತೀನಿ, ಮುಂದೆ ಎಲ್ಲಿಗೆ ಹೋಗಬೇಕಾಗ್ಯದ, ಇಷ್ಟೇ ಗುರ್ತು ಮಾಡ್ಕೊಳ್ಳೋ ಸಲುವಾಗಿ ಇದೆಲ್ಲ ಶಾಸ್ತ್ರ, ಪ್ರವಚನ, ಪುರಾಣ. ಈಗ ನೀವು ಎಲ್ಲಿಗಾರ ಹೋಗ್ತೀರಿ, ಒಂದು ಟಿಕೆಟ್ ಕೊಡು ಅಂತೀರಿ ಕಂಡಕ್ಟರ್, ನೀವೆಲ್ಲ ನೀವು ಫ್ರೀ ಇರ್ತದೆ ನಿಮಗೆ, ಹೆಣ್ಮಕ್ಳಿಗೆ ಫ್ರೀ ಅದ, ಗಂಡಸು ಮಕ್ಕಳು ಟಿಕೆಟ್ ತಗೊಳ್ಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು? ಮಾರ್ಕೆಟ್ಗೆ. ಮಾರ್ಕೆಟ್ ಅಂದ್ರೆ ಮಾರ್ಕೆಟ್ ಕೊಡ್ತಾನ ನಾವು, ರಿಂಗ್ ರೋಡ್ ಅಂದ್ರೆ ರಿಂಗ್ ರೋಡ್ ಕೊಡ್ತಾನೆ, ಹಾಂ ಖರ್ಗೆ ಅಂದ್ರೆ ಖರ್ಗೆ ಕೊಡ್ತಾನೆ, ಖರ್ಗೆ ಪೆಟ್ರೋಲ್ ಪಂಪ್ ಅಂದ್ರೆ ಕೊಡ್ತಾನೆ. ಎಲ್ಲಿಗಾರ ಕೊಡು ಅಂದ್ರೆ ಇಳಿ ಅಂತ ನಾವು, ಇಳಿ, ತಲೆ ಕೆಟ್ಟದ ನಿಂದು. ಎಲ್ಲಿಗಾರೆ ಅಂದ್ರೆ ಹ್ಯಾಂಗೆ ಕೊಡ್ಬೇಕು? ಕಂಡಕ್ಟರ್ ಸಾಹೇಬ್ರು ಇಲ್ಲದಾರ ನೋಡ್ರಿ, ಟಿಕೆಟ್ ಕೊಡು ಅಂದ್ರೆ ಹ್ಯಾಂಗೆ ಕೊಡ್ಬೇಕು ಅವರು? ಅರೆ ಅಡ್ರೆಸ್ ಬೇಕಲ್ರಿ, ನೀವು ಎಲ್ಲಿಂದ ಬಂದಿದಂದ್ರೆ ಹೇಳ್ತೀರಿ, ನಾ ಮನೇಲಿಂದ ಬಂದೀನ್ರಿ ಹೇಳ್ತೀರಿ. ಎಲ್ಲಿಗೆ ಹೋಗ್ಬೇಕಾಗ್ಯದ್ರಿ? ಮಾರ್ಕೆಟ್ಗೆ ಹೋಗ್ಬೇಕಾಗ್ಯದ. ಮತ್ತೆ ಎಲ್ಲಿಗೆ? ಮತ್ತೆ ಮನೆಗೆ ಬರೋದು.
ಎಲ್ಲಿಗೆ ಹೋದ್ರೂ ಮತ್ತೆ ಮನೆಗೆ ಬರ್ಬೇಕಲ್ಲ. ನಾವು ಪರಮಾತ್ಮನಿಂದ ಬಂದೀವಿ, ಒಂದಿನ ಮತ್ತೆ ಪರಮಾತ್ಮನಿಗೆ ಕೂಡ್ಬೇಕಾಗ್ಯದ. ಇದು ಜೀವಾತ್ಮ ಎಲ್ಲದ? ಇಲ್ಲದ, ಇಲ್ಲೇ ಮನಸ್ಸದ, ಇಲ್ಲೇ ಹೃದಯ ಅದ, ನಾ ಅನ್ನೋದನು ಇಲ್ಲೇ ಅದ, ನಂದು ಅನ್ನೋದನು ಇಲ್ಲೇ ಅದ, ವ್ಯಾಮೋಹ ಇಲ್ಲೇ ಅದ, ಅಂತಃಕರಣ ಇಲ್ಲೇ ಅದ, ಪ್ರೀತಿ ಇಲ್ಲೇ ಅದ. ಅದಕ್ಕೆ ಎದಿ ಬಡ್ಕೊಂಡು ಹೇಳ್ತಾನ ನಾ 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 ಅಂತಾನಿಲ್ರಿ. ಇಲ್ಲೇ ಬರ್ತದ. ಏನು ಇಲ್ಲಿ ಬರ್ತದ? ಇಲ್ಲಿ ಬರಂಗಿಲ್ಲ. ಅರೆ ನೀ ಆನಂದ ಸ್ವರೂಪ ಇದೆಯಪ್ಪ, ನಿನ್ನ ಸ್ವಸ್ವರೂಪವನ್ನ ನಿನ್ನ ಬಲ್ಲೆ ಅದ, ನೀ ಹ್ಯಾಂಗ್ ಕಾಣ್ಬೇಕು ಅಂತ ಕೇಳಿದ್ರೆ ಸತ್ಸಂಗಕ್ಕೆ ಬಾ, ಪುರಾಣ ವೈರಾಗ್ಯ ಪುರಾಣಕ್ಕೆ ಬಾ, ಜ್ಞಾನ ಸಿಗ್ತದ, ಭಕ್ತಿ ಸಿಗ್ತದ, ವೈರಾಗ್ಯ ಸಿಗ್ತದ. ಪುರಾಣ, ಸ್ಮಶಾನ ಮತ್ತ ಪ್ರಸೂತಿ, ಮೂರು ವೈರಾಗ್ಯಗಳಿರ್ತಾವಂತ. ಪುರಾಣಕ್ಕೆ ಬಂದಾಗ ಏನು ಯವ್ವ ಕರೆ ಕರೆ ಹೇಳ್ತಾರಲ್ರಿ, ಕರೆಕ್ಟೇ ಅದ, ಜೀವನದಾಗ ಏನು ತರೋದಿಲ್ಲ, ಏನು ಒಯ್ಯೋದಿಲ್ಲ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡಬರಕ್ ಬರೀ ಕತ್ತಲೆ, ಏನು ಒಯ್ಯೋದಿಲ್ಲ, ಏನು ತರೋದಿಲ್ಲ, ಖಾಲಿಗೈಲೆ ಬರೋದು, ಖಾಲಿಗೈಲೆ ಹೋಗೋದು. ಏಯವ್ವ ಎಷ್ಟು ಕರೆ ಕರೆ ಹೇಳಿದ್ರಲ್ರಿ ಅಂತ ಇಲ್ಲಿ ಅನ್ನಿಸ್ತದ. ಮತ್ತೆ ಮನೆಗೆ ಹೋಗೋಣ ನೆನಪೋತದ. ಇದಕ್ಕೆ ಪುರಾಣ ವೈರಾಗ್ಯ ಅಂತಾರೆ. ಪುರಾಣ ವೈರಾಗ್ಯ. ಇನ್ನು ಸ್ಮಶಾನ ವೈರಾಗ್ಯ, ಯಾರ್ಯಾರ ಸತ್ತಿರು ಅವ್ರ ಮಣ್ಣಿಗೆ ಹೋಗಿದ್ರಂದ್ರ ಅಲ್ಲಿ ಮಣ್ಣು ಮಾಡೋ ಟೈಮಿಗೆ ಎಲ್ಲರೂ ಅಂತಿರ್ತಾರೆ, ನೋಡಿ ಎಷ್ಟು ಗಳಿಸಿದ್ರ, ಏನು ಬಂಗಾರ ಗಳಿಸಿದ್ರೆ ಬಂಗಾರದಾಗ ಒಯ್ದಿಟ್ರೆ ಅವನಿಗೆ, ನೋಡ ಅಯ್ಯವ್ವ ಹ್ಯಾಂಗ್ ಬಂದ ಹಂಗೆ ವಾದ, ಎಲ್ಲರೂ ಒಂದಿನ ಹೋಗೋದಿದೆ ಯಕ್ಕ, ಕಾಲೆಗೈಲೆ ಎಲ್ಲರೂ ಎಲ್ಲ ಏನೂ ಇಡೋದಿಲ್ಲ. ಹಾಂ, ನೀವು ಭಾಳ ಚಂದ ಅಳ್ತೀರಿ ಸತ್ತಾಗ. ಅತ್ತಿ ಮಕ್ಕಳು ಗಳಿಸಿ, ಒಬ್ಬಕ್ಕೆ ಅತ್ತಿ ಭಾಳ ಗಳಿಸಿ ಸತ್ತೇಳಂತ, ಮೂಗನ್ಯಾಗ ಕಿವ್ಯಾಗ ಎಲ್ಲ ಹೂವು ಇಟ್ಟಿಟ್ಟು ದಪ್ಪ ಇದ್ದು ಆಕಿನ ಬಂಗಾರ ಮೊದಲಿಂದು, ಅವು ಪಿರ್ಕಿ ಟೈಟಾಗಿ ಬರ್ಲಾಗಿವಂತ, ಅದು ಹೆಣ ಒಳಗಿಟ್ಟಾರ. ಬರ್ಲಾಗ್ಯಾವ್ರಿ, ಇರ್ಲ್ಯಾಕ ಮಕ್ಕಳು ಗಳಿಸ್ಯದ ಮುದುಕಿ ಇರ್ಲ್ಯಾಕ ತೋರಿ ಇಲ್ಲೇ ಅಂತ ಒಳಗಿದ್ದವಂತಾನ. ಇವರು ಹಾಡ್ನಾಗೆ ಹೇಳ್ತಾರೆ, ಜಗ್ಗ ಯಪ್ಪ ಜಗ್ಗು ಜಗ್ಗಿ ಕಡಿಗೆ ಮಾಡು, ಭಾಳ ಗಳಿಸ್ಯದ ಮುದುಕಿ ಇರ್ಲಿ ಬಿಡ್ರಿ ಆಯಿ. ಇಲ್ಲ ಯಪ್ಪ ಆಕಿನ ಗುರ್ತಿರ್ಬೇಕು ನನಗ, ಕೂನ ಇರ್ ಆಕಿನ ಕೂನ ಇರ್ಬೇಕತ್ತಿಕ್ಕಿ, ಆಕಿನ ಹಲ್ಲು ತೋಬೇಕು, ಹಲ್ಲು ಕೂನ ಇರ್ಲೇನು ಆಕಿನ ಹಲ್ಲು ಹಲ್ಲೆಲ್ಲ ಬಿದ್ದಾವತ್ತಿರೇನ್? ಹ್ಞೂ, ನಮ್ಮ ಗೆಳೆಯರ ಬಳಗ ಅದೇ ಅಲ್ಲೆಲ್ಲ ಬಿದ್ದಾವ್ರಿ. ಕೂನ ಬಂಗಾರ ಬೇಕು ನಿಮಗ. ಹ್ಮ್, ಇವು ಹೆಣ್ಮಕ್ಳು ಬಾ ಗುಜು ಗುಜು, ಅಯ್ಯ ಯಾರಿಗೆ ಕೊಟ್ರಿವ ಅಯ್ಯಂದೆಲ್ಲ ಯಾರಿಗೆ ಮಾಡಿದ್ರಿ, ಸತ್ತಲ್ಲಿ ಹೋಗಿರ್ತಾರ. ಮಾತುಗಳು ಯಾವ ಇರ್ತಾವ, ಭಾಳ ಮಜಾ ಅದ ಇದು.
ಇದಕ್ಕೆ ಬಿಟ್ಟೆ ಒಂದದ ಆ ಆನಂದ ತೋರಿ. ಕ್ಷಣಿಕ ಆನಂದ ಇವೆಲ್ಲ ಕ್ಷಣಿಕ ಸುಖ ಕೊಡ್ತಾವ. ಸಾಸ್ವಿ ಕಾಳಟ್ ಸುಖಕ್ಕಾಗಿ ಸಾಗರದಷ್ಟು ದುಃಖ ಅದ. ಇವೆಲ್ಲ ಆನಂದ ಕೊಡ ಸುಮ್ ಕ್ಷಣಿಕ ಬಂದಂಗ ಆತವ. ಪುರಾಣದಾಗ ಬರೋಣ ವೈರಾಗ್ಯ ಬಂದಂಗ ಆತದ, ಮನೆಗೆ ಹೋಗೋಣ ಹೋದಂಗ ಆತದ. ಸ್ಮಶಾನಕ್ಕೆ ಹೋಗೋಣ, ಅಯ್ಯೋ ಕರಿನದು ನೋಡಿ ಎಲ್ಲ ಬಿಟ್ಟು ಹೋಗೋದು, ಮತ್ತೆ ಮನೆಗೆ ಹೋಗೋಣ ನೆನಪು ಹೋತದ, ಮತ್ತೆ ಮತ್ತೆ ಅದೇ ಕೆಲಸ ಮಾಡೋದು. ಇದು ವೈರಾಗ್ಯ ಬರೋದು ಹೋಗೋದಾಯ್ತು ಪ್ರಪಂಚದಾಗ. ಪ್ರಸೂತಿ ವೈರಾಗ್ಯ ಅಂದ್ರೆ ಇವ್ರಿಗೆ ಹೆರಿಗೆ ಆಗೋ ಟೈಮಿಗೆ, ನೀವು ಬಾಣತನ ಆಗೋ ಟೈಮಿಗೆ ಏಯವ್ವ ಎಂದೂ ಇದು ಮಾಡಬಾರ್ದು, ಏಯವ್ವ ನಾವು ಅಲ್ಲಿ ಅಂತಾರಂತ. ಎಷ್ಟು ತ್ರಾಸ ಆಗ್ತದಂತ, ಸಾವಿರ ಸಿಡ್ಲು ಹೊಡೆದಟ್ಟು ತ್ರಾಸ ಆಗ್ತದಂತ ನಾವು ಅಲ್ಲೆವ್ವ. ಗಣಸ್ ಮಕ್ಕಳಾಗಿದ್ದಲ್ಲ ಮತ್ತೆ ಚಾಲು, ಗಣಸ್ ಮಗನೇ ಆಗಿಲ್ಲವ್ವ. ಅವಾಗ ಅಟ್ಟೆ ವೈರಾಗ್ಯ ಬರ್ತದ. ಎಷ್ಟು ತ್ರಾಸ ಆಗ್ತಿರ್ತದ ಹೆಣ್ಮಕ್ಳಿಗೆ. ಹ್ಮ್ ನಿಮ್ದು ಅಲ್ಲಿ ಒಳಗೆ ನಡೆದಿರ್ತದ, ಹೊರಗೆ ಅಣ್ಣವ್ರು ಆ ಕಡಮ್ ಈ ಕಡಮ್ ತಿರುಗ್ತಿರ್ತಾರ ನಿಮ್ಮ ಮನೆ ಯಜಮಾನ್ರು. ಯಾಕ್ರಿ ಹಿಂಗ್ಯಾಕೆ ತಿರ್ಗಾಡಕತ್ತೀರಿ, ತಲೆ ಬೇನೆ ಇಲ್ಲ, ಹೊಟ್ಟೆ ಬೇನೆ ಇಲ್ಲ, ಮತ್ತೆ ಜ್ವರ ಬಂದವ ಇಲ್ಲ, ಮತ್ತೆ ಹಂಗ್ಯಾಕೆ ಮಾಡಕತ್ತೀರಿ? ಒಳಗೆ ಅಕ್ಕೋರ್ದು ಡಿಲಿವರಿ ನಡೆದು. ನಮ್ಮ ಮನ್ಯಾಗ ಡಿಲಿವರಿ, ನಿಮ್ಮ ಮನ್ಯಾಗ ಡಿಲಿವರಿ, ನೀವ್ಯಾಕೆ ಹಿಂಗ್ಯಾಕೆ? ಕನೆಕ್ಷನ್ ಹಂಗೆ ಕೊಟ್ಟಾನ ದೇವ್ರು. ದೇವ್ರು ಹೆಂಗೆ ಇಟ್ಟಾನ ನೋಡ್ರಿ ಕನೆಕ್ಷನ್ ಇರಬೇಕು. ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರೆ ಗಂಡಗೆ ತ್ರಾಸ ಆದ್ರೆ ಹೆಂಡತಿಗೂ ತ್ರಾಸ ಆಗ್ಬೇಕು, ಹೆಂಡತಿಗೆ ತ್ರಾಸ ಆದ್ರೆ ಗಂಡಗೆ ತ್ರಾಸ ಆಗ್ಬೇಕು. ಹ್ಮ್ ಬರೀ ಕೆಮ್ಕೋತೆ ಕುಂದಿರ್ತಿಯಲ್ಲ, ದವಾಖಾನಿಗೆ ತೋರ್ಸಲ್ಲ, ಏನು ತೋರ್ಸಲ್ಲ, ಎದ್ದು ಹೋಗಿಲ್ಲ ಇದು. ಹಿಂಗ್ ಬೈಯೋದಲ್ಲ, ನಮ್ಮ ಬೈಲು ಬೈತಾವ್ ನಮ್ಮೂರಾಗ, ನಿಮ್ಮೂರಾಗ ಇಲ್ರಿ, ಆ ಕಡೆ ದೂರ. ಮತ್ತು ನಮ್ಮೂರಿಗೆ ಇವ್ರಿಗೆ ಏನ್ರಿ ಪುರಾಣ ಗಿರಾಣ ಹೇಳಗುಡ್ಸಲಿಕ್ಕಿಲ್ಲ. ಈ ಆನಂದ ರೂಪ ಯಾರು ತೋರಿಸ್ತಾರ ಅಂತ ಕೇಳಿದ್ರ ನಿರ್ಮೋಹಿ ಇರಬೇಕು. ಸದ್ಗುರುನಾಥ ತೋರಿಸ್ತಾನೆ. ಹೆಂಗ ತೋರಿಸ್ತಾನಂದ್ರ ಗು ಅಂದ್ರ ಅಂಧಕಾರ, ರು ಅಂದ್ರ ಬೆಳಕ, ಗುರು ಅಂದ್ರ ಲಾಂಛನಕ್ಕೆ ಶರಣೆಂಬೆ ಅಂತ ಹೇಳಿ. ಬರೇ ಕಾವಿ ಹಾಕೊಂಡವ್ರಿಗೆ ಗುರು ಅನ್ನಂಗಿಲ್ಲ. ಇಲ್ಲಿ ಎಲ್ಲಿ ಪುರಾಣ ಹಚ್ಚಾರ್ರಿ ಅಂತೇಳಿ ಹಿಂಗ ಹಿಂಗೆ ಎಡಕ್ಕೆ ಹೋಗಿ ಬಲಕ್ಕೆ ಹೋಗ್ರಿ, ಅಲ್ಲಿ ದರ್ಗಾದ ಅಲ್ಲೇ ಪುರಾಣ ಹಚ್ಚಾರ ಅಂತ ಯಾರು ಹೇಳ್ತಾರ ಅವನು ಗುರುನೇ. ನಮಗ್ ಗುರುತಿಲ್ಲಾರ್ದ ವಿಷಯವನ್ನ ಹೇಳುವವನಿಗೆ ಗುರು ಅಂತಾರ. ಅರಿವೇ ಗುರು. ನಿಮ್ಗ ನಾ ಯಾಕಿದು ಹೇಳಾಕತ್ತೀನಿ ಅಂದ್ರೆ, ಕಾಗಿ ಗುಬ್ಬಿ ಕತ್ತಿಗಳು ಹೇಳಬಹುದು. ನಾವು ಏನ್ ಮಾಡಬೇಕಾಗ್ಯದ ಅದು ಮಾಡಬೇಕು. ಶಾಶ್ವತ ಸುಖವನ್ನ ಬಯಸ್ಬೇಕು. ಸುಖ ಬೇಡ್ತೇವು, ಹಿಡಿತೇವು ಸಣ್ಣ ಕೆಲಸ. ಸುಖಾರೇ ಬೇಡ, ಲಾಭರೇ ಮಕ್ಕಳು ಬೇಕಂತೇವು, ಬಿಸ್ನೆಸ್ ಸಣ್ಣದದ. ಸಣ್ಣ ವ್ಯಾಪಾರ ಮಾಡಿದ್ರ ಲಾಭ ಆಗಂಗಿಲ್ಲ. ಯಾರು ಬಂಗಾರ ದುಕಾನಕ್ಕೆ ಭಾಳ ಮಂದಿ ಹೋಗಂಗಿಲ್ಲ, ಕಾಯಿಪಲ್ಯ ಅಂಗಡಿಗೆ ಬಕ್ಕಳ ಮಂದಿ ಹೋಗ್ತಾರೆ. ಈ ಕಾಯಿಪಲ್ಯನೂ ಭಾಳ ಪಿರಿ ಆಗ್ಯಾವ್ರಿ. ಅವು ಟಮಾಟೆ ದೋನ್ಶೆ ರೂಪಾಯಿ ಅವು ಈಗೆಲ್ಲ ಕಮ್ಮಿ ಆಗ್ಯಾವ. ಅಂಥದ್ರಾಗ ಈ ಹೆಣ್ಮಕ್ಳು ಟಮಾಟೆ ತೊಗೊಂಬ, ಅವು ಬಂಗಾರ ರೇಟ್ ಆದಂಗೆ ಆಗಿವು. ಮಗನೊಂದು ಹಡದೇನಲ್ಲ, ಅವ ಪರಮಾತ್ಮ ಪರಮಾತ್ಮ ತಂದೆ ಆಗ್ಯಾನ, ತಾಯಿ ಗುರು ಆಗಿದ್ದಾಳೆ. ಅದಕ್ಕೆ ಗುರುದೇವ ಏನ್ ಮಾಡ್ತಾನಂದ್ರ ಜ್ಞಾನ ಅಂತಕ್ಕಂಥ ಮಗನಿಗೆ ನಿನಗೆ ಕೊಡ್ತಾನ. ಜ್ಞಾನ ಅಂತಕ್ಕಂಥ ಮಗ ಹುಟ್ಟ್ಯಾನ, ಅವನಿಗೇನು ಯಜಮಾನ ಯಾರೂ ಇಲ್ಲ, ಗಂಡ ಇಲ್ಲ, ಹೆಣತಿಲ್ಲ, ಬಂಧು ಇಲ್ಲ, ಬಳಗಿಲ್ಲ, ಅವನಿಗೆ ಯಾರ್ಯಾರೂ ಇಲ್ಲ. ಆ ಜ್ಞಾನ ನಾವು ರೊಕ್ಕ ತೊಗೊಂಡ್ರೆ ಕಡಿಮೆ ಹಾಕೋತ ಹೋಗ್ತದ, ಜ್ಞಾನ ತೊಗೊಂಡ್ರೆ ಹೆಚ್ಚಿಗೆ ಹಾಕೋತ ಹೋಗ್ತದ, ಉಲ್ಟಾ ಅದ.